Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ರಿಕ್ವೆಸ್ಟ್ ಮೇಲೇ ಮಾಡ್ತಾ ಇರೋದು, ನಿಮ್ಮ ಎಕ್ಸ್ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್. ಓಕೆ, ಸೊ ನೀವು ವಿಡಿಯೋ ಯಾರು ಫಸ್ಟ್ ಕ್ಲೀನಾಗಿ ಇಂಟ್ರೋ ನೋಡ್ಕೊಳ್ಳಿ, so that you will understand and ನೀವು ವಿಡಿಯೋನ ಅರ್ಥ ಮಾಡ್ಕೊಂಡು ನೋಡ್ಕೋಬಹುದು. ಓಕೆ ಗೈಸ್, ಸೊ ನಿಮ್ಮ ಎಕ್ಸ್ ಪಾರ್ಟ್ನರ್ ಅದು ಯಾರೇ ಇರಲಿ, ಹುಡುಗ ಹುಡುಗಿ ಡಸಂಟ್ ಮ್ಯಾಟರ್. ಓಕೆ, ನೀವು ವಿಡಿಯೋ ನೋಡ್ತಿದ್ದೀರಲ್ಲ, ನಿಮ್ಮ ಎಕ್ಸ್ ಪಾರ್ಟ್ನರ್ ಅವ್ರನ್ನ ಮಿಸ್ ಮಾಡ್ಕೊಳ್ಳಿ, ಥಿಂಕ್ ಮಾಡ್ಕೊಳ್ಳಿ, ಒನ್ ಸೆಕೆಂಡ್ ಅವ್ರನ್ನ ನೆನ್ಪು ಮಾಡ್ಕೊಳ್ಳಿ and then choose any one crystal. ಇಲ್ಲಿ ಕಲರ್ ವೈಸ್ ನಾನು ಹೋ ಹೇಳ್ತಾ ಇದ್ದೀನಿ, black crystal, pink crystal, red crystal. ಈ ಮೂರು ಕಲರ್ಸಲ್ಲಿ, this is pile one, pile two, pile three. So ಈ ಮೂರು ಕ್ರಿಸ್ಟಲ್ಸಲ್ಲಿ ನಿಮಗೆ ಯಾವ ಒಂದು ಕ್ರಿಸ್ಟಲ್ ಇಷ್ಟ ಆಗ್ತಾ ಇದೆ ಅಥವಾ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅದನ್ನು ಮಾತ್ರ ಚೂಸ್ ಮಾಡಿ. ಡೆಫಿನೆಟ್ಲಿ ನಿಮ್ಮ ಪರ್ಸನ್, ಎಕ್ಸ್ ಪರ್ಸನ್ ಯಾರಿದ್ರು ಅವರು ನಿಮ್ಮನ್ನು ಇವತ್ತೂ ನೆನ್ಪಿಟ್ಕೊಂಡಿದ್ದಾರಾ ಅಥವಾ ನಿಮ್ಮನ್ನು ಮಿಸ್ ಮಾಡ್ತಾರಾ, ನಿಮ್ಮ ಬಗ್ಗೆ ಅವರಿಗೆ ಸಿ ಇವಾಗ ದೂರ ಆಗಿದ್ದೀರಾ that's for sure, but still ಇನ್ನೂ ಏನಾದರೂ ಚಾನ್ಸಸ್ ಇದೆಯಾ ಅವರು ನಿಮ್ಮನ್ನು ನೆನ್ಪು ಮಾಡ್ಕೋತಿರೋ ಥರ ಅಥವಾ any feelings of your ex partner. Okay, ಅದ್ರ ಬಗ್ಗೆ ನಾವು ಇವತ್ತು ನೋಡೋಣ. Just a second guys. Okay, ಅದ್ರ ಬಗ್ಗೆ ಇವತ್ತು ನಾವು ಚೆಕ್ ಮಾಡೋಣ. ಓಕೆ, ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಕೆಲವೊಬ್ಬರಿಗೆ ಹೇಳೋಕ್ಕಾಗಲ್ಲ ಅಲ್ವಾ, ರಿಲೇಷನ್ಶಿಪ್ಪಲ್ಲಿ ಸಮ್ಟೈಮ್ಸ್ ಟೂ ಪಾರ್ಟ್ನರ್ಸ್ ಇರ್ತಾರೆ, ಇಬ್ಬರ ಜೊತೆನೂ ಬ್ರೇಕಪ್ ಆಗಿರುತ್ತೆ, ಈ ಥರನೂ ಇರ್ಬೋದು, ಅಥವಾ ಕೆಲವೊಬ್ರು ಇನ್ನೂ ಜಾಸ್ತಿನೂ ಇರಬಹುದು, what ever. But ನಿಮ್ಗಿಲ್ಲಿ ಇಬ್ಬರು ಮೈಂಡಲ್ಲಿ ಇದ್ದಾರೆ ಎಕ್ಸ್ ಪಾರ್ಟ್ನರ್ಸ್ ಆ್ಯಂಡ್ ಅವ್ರ ಬಗ್ಗೆ ನಿಮಗೆ ಆ್ಯಕ್ಚುಲಿ ಗೊತ್ತಾಗಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಇದೊಂದು ಜನರಲ್ ರೀಡಿಂಗ್ ಇರುತ್ತೆ, ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. So when ever it appears, ನಿಮ್ಮ ಮುಂದೆ ಯಾವಾಗ ಬರುತ್ತೆ ಆಗ ರೆಸೊನೇಟ್ ಆಗೋ ಚಾನ್ಸಸ್ ಇರುತ್ತೆ. Okay, so pile one, pile two and pile three. I hope ನೀವು ಕಾರ್ಡ್ನ ಚೂಸ್ ಮಾಡಿದ್ದೀರಾ ಅನ್ಕೋತೀನಿ. ಸೊ ವಿತೌಟ್ ವೇಸ್ಟಿಂಗ್ ಟೈಮ್, ನಾವು ಬ್ಲ್ಯಾಕ್ ಕ್ರಿಸ್ಟಲ್ ಯಾರು ಚೂಸ್ ಮಾಡಿದ್ದೀರಾ ಆ ಒಂದು ವ್ಯಕ್ತಿಯ ರೀಡಿಂಗ್ ನೋಡೋಣ. ಓಕೆನಾ? ಮೇ ಬಿ ಆ ಪರ್ಸನ್ ಸ್ವಲ್ಪ ಕಲರಲ್ಲೂ ಇರ್ಬೋದು, ಬ್ಲ್ಯಾಕ್ ಅಂತ ಅನಿಸ್ತಾ ಇದೆ, ಅಥವಾ ಅವರು ನಿಮ್ಮ ನನಗೆ ಅನಿಸ್ತಿರೋ ಪ್ರಕಾರ ಒಂದು ತುಂಬ ನೆಗೆಟಿವ್ ಅನ್ನೋಂತಹ ಎನರ್ಜಿ ಆ ಪರ್ಸನ್ ಹೋಲ್ಡ್ ಮಾಡಿದ್ರು ಈ ರಿಲೇಷನ್ಶಿಪ್ಪಲ್ಲಿ ಅಂತಲೂ ಕಾಣಿಸ್ತಾ ಇದೆ. ಅಂದರೆ ತುಂಬ ಟಾಕ್ಸಿಕ್ ಆಗಿ ನಿಮ್ಮ ರಿಲೇಷನ್ಶಿಪ್ ಇತ್ತು ಅಂತ ಬರ್ತಾ ಇದೆ. ಅಥವಾ ಇನ್ನು ನಾನು ಕಾರ್ಡ್ ನೋಡಿಲ್ಲ, but according to the crystal what you selected ಅದ್ರ ಬೇಸ್ ಮೇಲೆ ಹೇಳ್ತಾ ಇದ್ದೀನಿ. ಅಥವಾ ತುಂಬ ಟಾಕ್ಸಿಕ್ ವೇದಲ್ಲಿ ನೀವಿಬ್ಬರು ಏನೋ ದೂರ ಆಗಿರ್ಬೋದು ಅಂತಲೂ ಕಾಣಿಸ್ತಾ ಇದೆ. ನೋಡೋಣ ಏನು ಅವ್ರೇನು ಥಿಂಕ್ ಮಾಡ್ತಾರೆ ನಿಮ್ಮ ಬಗ್ಗೆ ಅಂತ. ಸೊ ಫಸ್ಟ್ ಕಾರ್ಡ್ ನನಗೆ ಸಿಕ್ಕಿರೋದು ಇಲ್ಲಿ nine of swords, second card ಸಿಕ್ತಿರೋದು five of swords. Okay, ಈ ಕಾರ್ಡ್ಸ್ನ ಇಲ್ಲೇ ಇಟ್ಟಿದ್ದೀನಿ ಸೊ that ಬೇರೆ ಪೀಪಲ್ಗೆ ಕನ್ಫ್ಯೂಷನ್ ಆಗ ಆಗಬಾರ್ದು ಅಂತ. ನಿಮ್ಮ ರೀಡಿಂಗ್ ಇದಾಗ್ತಿದೆ ಬ್ಲ್ಯಾಕ್ ಕ್ರಿಸ್ಟಲ್ ಚೂಸ್ ಮಾಡಿರೋರಿಗೆ. ಸೊ ಗೈಸ್, ಡೆಫಿನೆಟ್ಲಿ ಈ ಪರ್ಸನ್ ನಿಮ್ಮನ್ನು ನೆನ್ಪಿಟ್ಕೊಂಡಿದ್ದಾರೆ ಅಂತ ಬರ್ತಾ ಇದೆ. ಬಟ್ ಏನಂದರೆ ಈ ಪರ್ಸನ್ ತುಂಬ ಗಿಲ್ಟ್ ಫೀಲ್ ಮಾಡ್ತಿದ್ದಾರೆ. ನಿಮ್ಮ ಬಗ್ಗೆ ಥಿಂಕ್ ಮಾಡಿದ್ರೇ ಅವ್ರಿಗೆ ತುಂಬ ಗಿಲ್ಟ್ ಫೀಲ್ ಆಗುತ್ತೆ, ಅಥವಾ ತುಂಬ ಸಮ್ಟೈಮ್ಸ್ ಕ್ರೈ they CRY ಅಂತ ಕಾಣಿಸ್ತಾ ಇದೆ. ಬಟ್ ಈ ಪರ್ಸನ್ ನಿಮಗೆ ಮಿಸ್ ಮಾಡೋದಿಲ್ಲ. ನೋಡಿ, ಇಲ್ಲಿ ನಿಮ್ಮನ್ನ ನೆನ್ಪಿಟ್ಕೊಳ್ಳೋದ್ರಲ್ಲೂ ನಿಮ್ಮನ್ನು ಮಿಸ್ ಮಾಡೋದ್ರಲ್ಲೂ ತುಂಬ ಡಿಫ್ರೆನ್ಸ್ ಇದೆ, ಓಕೆನಾ? ಸೊ ಈ ಪರ್ಸನ್ ಯಾರೇ ಆಗಿರಲಿ, ನನಗೆ ಚಾನ್ಸಸ್ ಇಲ್ಲಿ ಸಿಗ್ತಾ ಇರೋದು because ನನಗಿಲ್ಲಿ ಸೋರ್ಡ್ಸ್ ಕಾರ್ಡ್ ಜಾಸ್ತಿ ಎರಡೂ ಸಿಕ್ಕಿರೋದ್ರಿಂದ ಈ person Gemini, Libra, Aquarius, okay, ಮಿಥುನ ರಾಶಿ ಅಥವಾ ತುಲಾ ರಾಶಿ ಅಥವಾ ಕುಂಭ ರಾಶಿ ಇವರಾಗಿರ್ಬೋದು ಅಂತಲೂ ಅನಿಸ್ತಾ ಇದೆ. ಅಥವಾ ಇವರು ಬೇರೆ ಯಾವುದೇ ರಾಶಿಯಲ್ಲಿದ್ರೂ ನಡೆಯುತ್ತೆ. ಮೇನ್ ನನಗೆ ಎನರ್ಜಿ ಕಾಣಿಸಿರೋ ಪ್ರಕಾರ ನಾನು ಹೇಳಿದ್ದೀನಿ, ಆಯಿತಾ? ಸೊ ಆ ವ್ಯಕ್ತಿ ಡೆಫಿನೆಟ್ಲಿ ತುಂಬ ಹರ್ಟ್ ಫೀಲ್ ಮಾಡ್ತಿದ್ದಾರೆ, ಗಿಲ್ಟ್ ಫೀಲ್ ಮಾಡ್ತಿದ್ದಾರೆ. ಆ್ಯಂಡ್ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಯಾವಾಗಾದರೂ ಏನಾದರೂ ಮೂಮೆಂಟ್ ನೆನ್ಪು ಬಂದರೆ ಅಳ್ತಾರೆ ಇವರು ಕೂತ್ಕೊಂಡು. ಯಾಕಂದರೆ ತುಂಬ ಅವರಿಗೆ ಇದಾಗ್ಬಿಟ್ಟಿತ್ತು ಆ ಒಂದು ರಿಲೇಷನ್ಶಿಪಿಂದ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಇವ್ರಿಗೆ ಡೆಫಿನೆಟ್ಲಿ ನಿಮ್ಮ ಜೊತೆ ಮತ್ತೆ ಮಿಂಗಲ್ ಆಗಬೇಕು ಅಂತ ಯಾವುದೇ ಥಾಟ್ ಇಲ್ಲ. ಬಟ್ ಇವರು ಡೆಫಿನೆಟ್ಲಿ ತಪ್ಪು ಮಾಡಿದ್ದೀನಿ ಇವ್ರ ಜೊತೆ ಅನ್ನೋ ಒಂದು ರಿಗ್ರೆಟ್ ಇವ್ರಿಗೆ ಆಗಿದೆ, that is for sure. And cheating ಇವ್ರ ಕಡೆಯಿಂದನೇ ಆಗಿದೆ ಅಂತಲೂ ಕಾಣಿಸ್ತಾ ಇದೆ, because five of swords ಬರ್ತಿರೋದ್ರಿಂದ ಈ ವ್ಯಕ್ತಿ ಆ್ಯಕ್ಚುಲಿ ಲಾಯಲ್ ಅಲ್ಲ. I am so sorry guys, ನಿಮಗೆ ಅದು ಹರ್ಟ್ ಆಗ್ಬೋದು ಕೇಳೋಕೆ. ಬಟ್ ಈ ವ್ಯಕ್ತಿ ನಿಮ್ಮ ಜೊತೆನೇ ಅಲ್ಲ, ಇವ್ರು ಮುಂಚೆನೂ ಒಂದು ರಿಲೇಷನ್ಶಿಪ್ಪಲ್ಲಿದ್ದರು. ಆ ರಿಲೇಷನ್ಶಿಪ್ಪಲ್ಲೂ ಮೇ ಬಿ ಇವ್ರು ಇದ್ದಾಗ ಲಾಯಲ್ ಇದ್ದಿಲ್ಲ ಅಂತ ಕಾಣಿಸ್ತಾ ಇದೆ. ಅಥವಾ ಈಗ ಕರೆಂಟ್ಲಿ ಸಹನೂ ಅಷ್ಟೇ, ಇವ್ರು ಯಾರ ಜೊತೆನೂ ಇದ್ರೂ this person is not loyal. Even ನಿಮ್ಮ ಜೊತೆನೂ ಅವ್ರು ಲಾಯಲ್ ಇದ್ದಿಲ್ಲ. ಮೇ ಬಿ ನಿಮ್ಗಿಂತ ಮುಂಚೆನೇ ಒಂದು ರಿಲೇಷನ್ಶಿಪ್ ಇತ್ತು ಆ್ಯಂಡ್ ನಿಮ್ದಾದಮೇಲೆ ಇವಾಗ ಬೇರೆ ಮತ್ತೆ ಅವರು ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ ಜೊತೆನೂ ಅವ್ರು ಲಾಯಲ್ ಇಲ್ಲ ಅಂತಲೇ ಬರ್ತಾ ಇದೆ. And I think it's very good that ಈ ಪರ್ಸನ್ ನಿಮ್ಮ ಲೈಫಿಂದ ಆಚೆ ಹೋಗಿದ್ದಾರೆ. ಟ್ರಸ್ಟ್ ಮೀ ಗೈಸ್, ಇನ್ನೂ ಯಾರಾದರೂ ವೆಯ್ಟ್ ಮಾಡ್ತಿದ್ದೀರಾ ಈ ವ್ಯಕ್ತಿಗಾಗಿ ಅಂದರೆ ನಾನು ಡೆಫಿನೆಟ್ಲಿ ಸಜೆಸ್ಟ್ ಮಾಡೋದಿಲ್ಲ. ಇದೆಲ್ಲ ನಿಮ್ಮ ಜೊತೆ ರೆಸನೇಟ್ ಆಗಿದೆ ಅಂದರೆ it's better, universe ನಿಮಗಾಗಿ ತುಂಬ ಬೆಟರ್ ಪರ್ಸನ್ನ ಕೊಡ್ತಾರೆ ಲೈಫಲ್ಲಿ, ಆಲ್ರೆಡಿ ಕೊಟ್ಟಿರ್ಬೋದು ಕೆಲವೊಬ್ಬರಿಗೆ. ಸೊ I think ಈ ವ್ಯಕ್ತಿ ಬಗ್ಗೆ ನೀವೀಗ ಥಿಂಕ್ ಮಾಡೋದು ಸ್ಟಾಪ್ ಮಾಡಿ. ಈ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ಅವ್ರು ನನ್ನ ಬಗ್ಗೆ ಏನು ಥಿಂಕ್ ಮಾಡ್ತಾರೆ ಅನ್ನೋ ಒಂದು ಇಂಟ್ರೆಸ್ಟು ನೀವು ತೋರ್ಸೋಕ್ಕೆ ಹೋಗಬೇಡಿ. This is very important because this person is really very toxic, very negative, and ಇವರಿಗೆ ತುಂಬ ಜೆಲೆಸಿ ಫೀಲ್ ಆಗ್ತಿತ್ತು ನಿಮ್ಮ ಗ್ರೋತಿಂದ ಅಂತಲೂ ಕಾಣಿಸ್ತಾ ಇದೆ. ಸೊ ಮೇ ಬಿ ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ಕೈಂಡ್ ಆಫ್ ಒಂದು ಇವ್ರಿಗೆ ಮುಂಚೆ ಸಹ ಗೊತ್ತಿತ್ತು ಈ ರಿಲೇಷನ್ಶಿಪ್ಪಲ್ಲಿ ಯಾವುದೇ ರೀತಿಯ ಕಮಿಟ್ಮೆಂಟ್ ನಾನು ಕೊಡೋದಿಲ್ಲ ಅಂತ. Still he was actually he or she was definitely using you or cheating you. This is what I am getting. I am so sorry about this, but this was the reading for pile one. Hello pile two. So ಈ ಪಿಂಕ್ ಕ್ರಿಸ್ಟಲ್ ಇದನ್ನು ಯಾರು ಚೂಸ್ ಮಾಡಿದ್ದೀರಾ? ಈಗ ನಿಮ್ಮ ರೀಡಿಂಗ್ ಮಾಡೋಣ. So before starting the reading ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೇ ಬಿ ನೀವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿದ್ರಿ and then you started loving each other and all of sudden ಇಬ್ಬರು ನೀವು ಸೆಪ್ರೇಟ್ ಆಗಿರೋದು. ಯಾಕಂದರೆ ಎಕ್ಸ್ ಪಾರ್ಟ್ನರ್ ಅಲ್ವಾ, ಕರೆಂಟ್ಲಿ ನಿಮಗಿದು ಎಕ್ಸ್ ಅಂದರೆ ಡೆಫಿನೆಟ್ಲಿ ಈ ಪಾರ್ಟ್ನರಿಂದ ನೀವು ಸೆಪ್ರೇಟ್ ಆಗಿದ್ದೀರಾ ಅಂತ ಅರ್ಥ. ಆ್ಯಂಡ್ ಇನ್ನೂ ನಿಮ್ಮಿಬ್ಬರ ನಡುವೆ ಒಂದು ಕನೆಕ್ಷನ್ ಡೆಫಿನೆಟ್ಲಿ ಇದೆ. What I am feeling because of rose quartz you selected, ಇನ್ನೂ ನಿಮ್ಮಿಬ್ಬರ ನಡುವೆ ಒಂದು ಕನೆಕ್ಷನ್ ಡೆಫಿನೆಟ್ಲಿ ಇದೆ. ಆ್ಯಂಡ್ ಆ ಕನೆಕ್ಷನಿಂದನೇ ಸಮ್ವೇರ್ ನೀವಿಬ್ಬರು ಏನಂತ ಟೆಲಿಪ್ಯಾಥಿಕ್ ಲೆವೆಲಲ್ಲಿ ನೀವು ಕನೆಕ್ಟ್ ಆಗ್ತಾ ಇರ್ತೀರಾ ಅಂತಲೂ ಕಾಣಿಸ್ತಾ ಇದೆ. ಆ್ಯಂಡ್ ನಿಮ್ಮಿಬ್ಬರ ನಡುವೆ ಇದ್ದಿದ್ದು ಪ್ರೀತಿ, ನನ್ನ ಪ್ರಕಾರ ಈ ಕಾರ್ಡ್ನ ಚೂಸ್ ಮಾಡಿದ್ದೀರಾ ಅಂದರೆ ಯಾವುದೇ ರೀತಿಯ ಚೀಟಿಂಗ್ ಪರ್ಪಸ್ ಮಾಡಿರಲಿಲ್ಲ. ಒಂದು ಕಮಿಟ್ಮೆಂಟ್ ಬೇಕು ಅಂತ ಮಾಡಿದ್ರಿ, ಬಟ್ ಸ್ಟಿಲ್ ನಿಮ್ಮಿಬ್ಬರು ಒಂದಾಗಿಲ್ಲ because of some reason. ನೋಡೋಣ, ಆ ಪರ್ಸನ್ ನಿಮ್ಮನ್ನು ನೆನ್ಪಿಟ್ಕೊಂಡಿದ್ದಾರಾ ಅಥವಾ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರಾ, ಏನು ಅವರ ಒಂದು ಒಪಿನಿಯನ್ಸ್ ಇದ್ದಾವೆ, ಫೀಲಿಂಗ್ಸ್ ಇದ್ದಾವೆ ಅಂತ ನೋಡೋಣ. ಸೊ ಫಸ್ಟ್ ಕಾರ್ಡ್ ನನಗೆ ಸಿಕ್ಕಿರೋದು Two of Cups. So definitely this is a soulmate connection. And second, King of Wands. King of Wands card ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಇಲ್ಲಿ <laughs> I will explain you guys very detailly, I will explain you. ಹ್ಞೂ ಫಸ್ಟ್ ನಾನು ನಿಮಗೆ ರಾಶಿಗಳನ್ನು ಹೇಳ್ಬಿಡ್ತೀನಿ. ಈ ಪರ್ಸನ್ ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್ ಈ ರಾಶಿದವರು ಆಗಿರ್ಬೋದು, ಅಥವಾ ಏರೀಸ್, ಲಿಯೋ, ಸ್ಯಾಜಿಟೇರಿಯಸ್ ಈ ರಾಶಿಯವರು ಆಗಿರ್ಬೋದು. ಇನ್ ಕೇಸ್ ಈ ರಾಶಿ ಇಲ್ಲ ಬೇರೆ ರಾಶಿನೂ ಆಗಿರಬಹುದು. So don't worry about that, okay? ಇಲ್ಲಿ ಮೇನ್ ನನಗೆ ಕಾಣಿಸಿರೋ ಪ್ರಕಾರ ಹೇಳಿದ್ದೀನಿ. ಸೊ ಡೆಫಿನೆಟ್ಲಿ ಈ ವ್ಯಕ್ತಿ ನಿಮ್ಮ ಸೋಲ್ಮೇಟ್ ಕನೆಕ್ಷನ್ ಇತ್ತು ಗೈಸ್ ಇವ್ರ ಜೊತೆ. ಆ್ಯಸ್ I already mention, ನೀವು ಪೈಲ್ ಟೂ ಯಾರು ಚೂಸ್ ಮಾಡಿದ್ದೀರಾ, ನಿಮ್ಮಿಬ್ಬರ ನಡುವೆ ಯಾವುದೇ ರೀತಿಯ ಚೀಟಿಂಗ್ ಅಂತ ಅವ್ರಿಗೂ ಇದ್ದಿಲ್ಲ, ನಿಮಗೂ ಇದ್ದಿಲ್ಲ. ಇಲ್ಲಿ ಮೇನ್ ಬಂದಿರೋದೇ ಕರಿಯರ್ ಫೋಕಸ್ಡ್. <laughs> ಒಬ್ಬರಿಗೆ ಕಮಿಟ್ಮೆಂಟ್ ಬೇಕಿತ್ತು, ಇನ್ನೊಬ್ರಿಗೂ ಕರಿಯರ್ ಫೋಕಸ್ ಮೇಲೆ ಇದ್ದರು. ಫ್ಯಾಮಿಲಿ ಪ್ರೆಷರ್ಸ್ ಇದ್ವು, ಅದು ಇದು ಕ್ಲಿಯರ್ ಮಾಡ್ಕೋಬೇಕು ಅಂತ ಬ್ಯುಸಿ ಇದ್ದರು. That that's the main reason ನಿಮ್ಮಿಬ್ಬರು ಒಂದಾಗೋಕ್ಕೆ chance ಆಗಿಲ್ಲ ಅಂತ ಬರ್ತಾ ಇದೆ. ಯಾಕಂದರೆ ಟೂ ಆಫ್ ಕಪ್ಸ್ ಬರ್ತಿರೋದ್ರಿಂದ ಇಲ್ಲಿ ಯಾರೋ ನೀವು ಮೇ ಬಿ ಕಮಿಟ್ಮೆಂಟ್ ಬೇಕು ಅಂತ ವೇಟ್ ಮಾಡ್ತಾ ಇದ್ರಿ ಅಂತ ಕಾಣಿಸ್ತಾ ಇದೆ. ಬಟ್ ಆ ಪರ್ಸನ್ ಇನ್ನೂ ಕರಿಯರಲ್ಲಿ ಗ್ರೋತ್ ಆಗಬೇಕು, ಕರಿಯರ್ ನಾನು ಇನ್ನೂ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು, ಒಂದು ನೇಮ್ ಫೇಮ್ ಅನ್ನೋದು ನನಗೆ ಸಿಗಬೇಕು ಅಂತ ಮೇ ಬಿ ಅವರು ಇದು ಮಾಡ್ತಾಯಿದ್ರು. ಮೇ ಬಿ ಇವಾಗ ತುಂಬ ಜನ ಪೈಲ್ ಟು ಯಾರು ಚೂಸ್ ಮಾಡಿದ್ದೀರಾ, ಇವ್ರು ಆಲ್ರೆಡಿ ಮ್ಯಾರಿಡ್ ಅಂತಲೂ ಅನಿಸ್ತಾ ಇದೆ, ಅಥವಾ you are in relationship with someone else ಅಂತ ಕಾಣಿಸ್ತಾ ಇದೆ. ಬಟ್ ಸ್ಟಿಲ್ ಇವತ್ತಿಗೂ ನೀವು ಈ ವ್ಯಕ್ತಿನ ಮರ್ತಿಲ್ಲ ಆ್ಯಂಡ್ ಅವರೂ ನಿಮಗೆ ಮರ್ತಿಲ್ಲ. This is for sure, okay? Pile two ಯಾರು ಚೂಸ್ ಮಾಡಿದ್ದೀರಾ, ನಿಮಗೆ ಆ್ಯಕ್ಚುಲಿ ನಾನೊಂದು ಸೆಕ್ಯೂರ್ ರಿಲೇಷನ್ಶಿಪ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಸೇಫ್ ರಿಲೇಷನ್ಶಿಪ್ ಅಂದರೆ ಈ ಪ ಈ ಪರ್ಸನ್ನಿಂದ ನಿಮಗೆ ಯಾವುದೇ ರೀತಿಯ ಹಾರ್ಮ್ ಆಗೋದಿಲ್ಲ, ಓಕೆನಾ? ಯಾವುದೇ ರೀತಿಯ ಒಂದು ಮೋಸ ಅಥವಾ ಹಾರ್ಮ್ನೆಸ್ ನನಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಇವ್ರು ಡೆಫಿನೆಟ್ಲಿ ಪ್ರೊಟೆಕ್ಟ್ ಮಾಡ್ತಾರೆ ನಿಮ್ಮನ್ನು. Even if you are with someone else today, ನೀವು ಬೇರೆಯವ್ರ ಜೊತೆ ಇದ್ದೀರಾ ಅಂದ್ರೂ ಇವ್ರು ಡೆಫಿನೆಟ್ಲಿ ನಿಮಗೆ ತುಂಬ ಸಪೋರ್ಟಿವ್ ಆಗಿದ್ದರು ಈ ವ್ಯಕ್ತಿ ನಿಮಗೆ ಮುಂಚೆನೂ ಅಂತ ಕಾಣಿಸ್ತಿದೆ. ಬಟ್ ಈಗಲೂ ಅಷ್ಟೇ, ಇವತ್ತೂ ನೀವಾಗ ನೀವು ಅವ್ರಿಗೆ ಏನಾದರೂ ಸ್ಟೆಪ್ ತೊಗೊಂಡ್ರೆ ಅವ್ರು ರೆಡಿ ಇದ್ದಾರೆ ನಿಮ್ಮ ಜೊತೆ ಮಾತಾಡ್ಸೋಕ್ಕೆ, ಅವ್ರು ರೆಡಿ ಇದ್ದಾರೆ ನೀವೇನು ಹೇಳ್ತೀರಾ ಕೇಳೋಕೆ ಅಂತ ಕಾಣಿಸ್ತದೆ. Because ಆ ವ್ಯಕ್ತಿ ನಿಮ್ಮನ್ನು ಮುಂಚೆ ಹೇಗೆ ನೋಡಿದ್ರು ಇವತ್ತೂ ಹಾಗೇ ನೋಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. Maybe you are the one, ನೀವು ಯಾರು ವಿಡಿಯೋ ನೋಡ್ತಿದ್ದೀರಾ, ನೀವೇ ಈ ವ್ಯಕ್ತಿನ ಬಿಟ್ಟಿದ್ದೀರಾ, ದೂರ ಆಗಿದ್ದೀರಾ ಅಂತ ನನಗೆ ಅನಿಸ್ತಾ ಇದೆ.
ಈ ವ್ಯಕ್ತಿ ನಿಮ್ಮನ್ನು ದೂರ ಮಾಡಿಲ್ಲ ಅಂತ ಕಾಣಿಸ್ತಿದೆ. But because of commitment issues, ನಿಮಗೆ ಕಮಿಟ್ಮೆಂಟ್ ಬೇಕಿತ್ತು, ಬಟ್ ಆ ಟೈಮಲ್ಲಿ ಆ ಪರ್ಸನ್ ಕಮಿಟ್ಮೆಂಟ್ ಕೊಟ್ಟಿಲ್ಲ, ಹಾಗಾಗಿ ನೀವಿಬ್ಬರು ದೂರ ಆಗಿರ್ಬೋದು. ಆ್ಯಂಡ್ ಕಿಂಗ್ ಆಫ್ ವ್ಯಾಂಡ್ಸ್ ಬರ್ತಿರೋದ್ರಿಂದ ಸಪ್ರೇಟ್, ಇವಾಗ ಅವರು ಸಪ್ರೇಟಾಗಿ ಅವ್ರ ಲೈಫ್ನ ಡೆಫಿನೆಟ್ಲಿ ಲೀಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಸಿಂಗಲ್ ಇದ್ದಾರೆ, ಈಗ ಇನ್ನೂ ಸಿಂಗಲ್ಲೇ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ಕೆಲವೊಬ್ರು ಮದುವೆ ಆದ್ರೂ ಆಗಿರ್ಬೋದು, ಬಟ್ ಈ ರೀಡಿಂಗ್ ಪ್ರಕಾರ ಹೋದರೆ ನನಗೆ ಕಾಣಿಸ್ತಿರೋದು ಆ ವ್ಯಕ್ತಿ ಇನ್ನೂ ಸಿಂಗಲ್ ಇದ್ದಾರೆ ಅಥವಾ ಲವ್ನ ಹುಡುಕ್ತಿದ್ದಾರೆ ಅಂತ ಬರ್ತಾ ಇದೆ. ಬಟ್ ಅವರಿಗೆ ನಿಮ್ಮ ಒಂದು ಪ್ರೀತಿ ಏನಿದೆ ಆ ಥರ ಅವರಿಗೆ ಬೇರೆ ಯಾರಿಂದನೂ ಸಿಕ್ಕಿಲ್ಲ ಅಂತ ಕಾಣಿಸ್ತಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಅವ್ರು ಇವತ್ತು ಅದನ್ನು ರಿಗ್ರೆಟ್ ಮಾಡ್ತಾರೆ, ದಟ್ ಈ ಪರ್ಸನ್ ಜೊತೆ ನಾನು ಮದುವೆ ಆಗಬೇಕಿತ್ತು, ಕಮಿಟ್ಮೆಂಟ್ ಕೊಡಬೇಕಿತ್ತು ಅಂತ. ಸೊ ಡೆಫಿನೆಟ್ಲಿ ಈ ಪರ್ಸನ್ ನಿಮ್ಮ ಬಗ್ಗೆ ಥಿಂಕು ಮಾಡ್ತಾರೆ, ನಿಮ್ಮನ್ನು ಮಿಸ್ಸು ಮಾಡ್ತಾರೆ. ಆ್ಯಂಡ್ ಅವ್ರ ಕೆಲಸದ ಕಡೆ ಜಾಸ್ತಿ ಸೀರಿಯಸ್ ಆಗಿ ಫೋಕಸ್ ಇವಾಗಿದ್ದಾರೆ ಆ್ಯಕ್ಚುಲಿ ಅಂತ ಬರ್ತಾ ಇದೆ. So definitely this is beautiful reading ಅಂತಲೇ ಹೇಳ್ತೀನಿ. ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ನನಗೆ ಸಿಗ್ತಾ ಇಲ್ಲ. ಈವನ್ ನೀವಿಬ್ಬರು ದೂರ ಆಗಿದ್ರೂ ಎಲ್ಲೋ ಒಂದು ಕಡೆ ನಿಮ್ಮ ಹೃದಯಗಳು still you know like thinks about each other. Like ಎಲ್ಲೋ ಒಂದು ಕಡೆ ನಿಮಗೇನಾದರೂ ಹರ್ಟ್ ಆಯಿತು, ಸ್ಯಾಡ್ ಇದ್ದೀರ ಅಂದರೆ ಅವ್ರು ನಿಮ್ಗೆ ನೆನ್ಪು ಬರ್ತಾರೆ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಅದೇ ಥರ ಅವ್ರಿಗೂ ಸಹ ನೀವು ತುಂಬ ಸಪೋರ್ಟಿವ್ ಆಗಿ ನಿಂತಿದ್ರಿ. Anything if happens to them, ಅವರು ನಿಮ್ಮನ್ನು ನೆನ್ಪು ಮಾಡ್ಕೋತಾರೆ ಅನ್ನುವಂತಹ ಮೆಸೇಜ್ ಕಾಣಿಸ್ತಾ ಇದೆ. So this is for pile two. I hope it resonate with few people. Thank you guys. Okay, so ನಾವು ಪೈಲ್ ತ್ರೀ, ಈ ರೆಡ್ ಕ್ರಿಸ್ಟಲ್ನ ಯಾರು ಚೂಸ್ ಮಾಡಿದ್ದೀರಾ, ಈಗ ನಿಮ್ಮ ರೀಡಿಂಗ್ ಮಾಡೋಣ. ಓಕೆ, ಸೊ ಕಾರ್ಡ್ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಸಿಕ್ಕಿರೋದು Queen of Cups and Queen of Wands. Okay, so guys, first of all ನಾನು ಇವ್ರ ಬಗ್ಗೆ ನೀವು ಕ್ರಿಸ್ಟಲ್ ಚೂಸ್ ಮಾಡಿರೋದಕ್ಕೆ ಹೇಳ್ತೀನಿ. ಈ ವ್ಯಕ್ತಿ ಜೊತೆ ನಿಮ್ಮ ಫಿಸಿಕಲ್ ರಿಲೇಷನ್ಶಿಪ್ ತುಂಬ ಸ್ಟ್ರಾಂಗ್ ಆಗಿತ್ತು. This is what I am getting actually. And ನೀವು ತುಂಬ ಮ್ಯಾನಿಪ್ಯುಲೇಟ್ ಮಾಡ್ತಿದ್ರಿ ಇವರಿಗೆ ಮುಂಚೆ ಅಂತ ಕಾಣಿಸ್ತಾ ಇದೆ. ನಾನು ಏನು ಹೇಳಿದೆ ಎಲ್ಲ ಕೇಳಬೇಕು ಈ ಥರ, ಅಥವಾ ಆ ವ್ಯಕ್ತಿನೇ ಈ ಥರ ಇರಬಹುದು, ಮ್ಯಾನಿಪ್ಯುಲೇಷನ್ ಅವು ಮಾಡ್ತಿರ್ಬೋದು ತುಂಬ ಡಾಮಿನೆಂಟ್ ಆಗಿ, ಲೈಕ್ ನಾನು ಏನು ಹೇಳ್ತೀನಿ ಅದೇ ಕೇಳಬೇಕು, ಹೀಗೆ ಇರಬೇಕು, ಹಾಗೆ ಹೀಗೆ ಅಂತ. Like you was very serious. ಈ ವ್ಯಕ್ತಿನ ಬಿಟ್ಟರೆ ನೀವು ಬೇರೆ ಯಾರಿಗೂ ಮದುವೆ ಆಗಲ್ಲ, ಆ ಥರ ನಿಮ್ಮ ಮೈಂಡ್ಸೆಟ್ ಇತ್ತು ಅಂತ ಬರ್ತಾ ಇದೆ. ಬಟ್ ಒನ್ಸ್ you realise ಈ ವ್ಯಕ್ತಿ ನಿಮಗೆ ಚೀಟ್ ಮಾಡಿದ್ದಾರೆ ಗೈಸ್, because ಎರಡು ನನಗೆ ಇಲ್ಲಿ ಕ್ವೀನ್ ಕಾರ್ಡ್ಸ್ ಬರ್ತಿರೋದ್ರಿಂದ ಇವ್ರ ಲೈಫಲ್ಲಿ ನಿಮ್ಮನ್ನು ಬಿಟ್ಟು ಇನ್ನೊಬ್ಬರು ಸಹ ಇದ್ದರು ಅಥವಾ ಇನ್ನೂ ಕೆಲವೊಬ್ಬರು ಇದ್ದರು. Because at A time ಈ ವ್ಯಕ್ತಿ ಇಬ್ಬರು ಮೂವರನ್ನ ಡೇಟ್ ಮಾಡ್ತಾಯಿದ್ರು ಅಂತ ಕಾಣಿಸ್ತದೆ, ಅಥವಾ ನಿಮ್ಮ ಮೇಲೇನೂ ಸ್ಪೈ ಮಾಡ್ತಾಯಿದ್ರು, ನಿಮ್ಮ ಮೇಲೆ ಅವ್ರು ತಪ್ಪು ಮಾಡ್ತಿರೋದು ಹೊರತು ನಿಮ್ಮ ಮೇಲೆ ಡೌಟ್ ಪಡ್ತಿದ್ರು, ಈ ಥರನೂ ಕಾಣಿಸ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ ವ್ಯಕ್ತಿ ನಿಮ್ಮನ್ನು ಚೀಟ್ ಮಾಡಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ನಿಮಗೆ ಅದು ತುಂಬ ಹರ್ಟ್ ಆಗಿಬಿಟ್ಟು ಆಮೇಲೆ ನೀವು ಒಂದು ಪಾರ್ಟ್ ಸರ್ಟನ್ ಟೈಮಲ್ಲಿ ದೂರ ಆಗಿದ್ದೀರಾ ಅಂತ ಕಾಣಿಸ್ತಾ ಇದೆ.
Because ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಅಲ್ಲಿಂದ ಅದಾಗಿಲ್ಲ. ಪ್ಲಸ್ ಈ ಪರ್ಸನ್ನು ಕ್ಯಾರೆಕ್ಟರ್ ಅಷ್ಟು ಇವ್ರದ್ದು ಸರಿ ಇಲ್ಲ ಅಂತ ನಿಮ್ಗೆ ಗೊತ್ತಾದ್ಮೇಲೆ ನೀವು ಇವರಿಂದ ದೂರ ಆಗಿದ್ದೀರಾ ಅಂತ ಅನಿಸ್ತಾ ಇದೆ ನನಗೆ, ಆಯಿತಾ? ಆ್ಯಂಡ್ ಕ್ವೀನ್ ಆಫ್ ಕಪ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ಎಲ್ಲೋ ಒಂದು ಕಡೆ ಒಂದು ಸೆನ್ಸಿಟಿವ್ ಕನೆಕ್ಷನ್ ಇತ್ತು, ನಿಮಗೆ ಗೊತ್ತಿತ್ತು, ನಿಮ್ಗೆ ಇಂಟ್ಯೂಷನ್ ಬರ್ತಾ ಇತ್ತು ದಟ್ ಇವರೆಲ್ಲೋ ಒಂದು ಕಡೆ ಒಂದು ಈ ಥರ ಮಾಡ್ತಿದ್ದಾರೆ ಅಂತ ನಿಮಗೆ ಅನಿಸ್ತಿತ್ತು ಮುಂಚೆ ಅಂತ ಕಾಣಿಸ್ತದೆ. ಬಟ್ ಎಲ್ಲೋ ಒಂದು ಕಡೆ ತುಂಬ ಇನ್ನೂ ನೀವು ಬ್ಲೈಂಡ್ಲಿ ಟ್ರಸ್ಟ್ ಮಾಡ್ಕೊಂಡು ಇವ್ರ ಜೊತೆ ಇದ್ರಿ ಅಂತ ಕಾಣಿಸ್ತದೆ. ಸೊ ಈಗಿನ ಪ್ರಕಾರ ನಾನು ನೋಡಿದ್ರೆ ಅವ್ರು ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರಾ ಅಂತ ಇದ್ದರೆ ಎಸ್ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಎರಡು ನನಗೆ ಕಾರ್ಡ್ಸ್ ಬರ್ತಿರೋ ಪ್ರಕಾರ ಥಿಂಕ್ ಮಾಡ್ತಾರೆ ಅಂತ ಬರ್ತಾ ಇದೆ. ಬಟ್ ಏನಂದರೆ ಇವರಿಗೆ ಒಂದು ಇವ್ರು ಮೇ ಬಿ ನಿಮ್ಮ ಮೇಲೆ ಯಾವುದೇ ರೀತಿಯ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಅದು ಇದನ್ನು ಮಾಡಿರಬಹುದು, ಲೈಕ್ ಅಟ್ರ್ಯಾಕ್ಟ್ ಮಾಡೋದಕ್ಕಾಗಿ ನನಗೆ ಕಾಣಿಸ್ತಿರೋ ಪ್ರಕಾರ. But nothing has worked on worked out on you ಅಂತ ಕಾಣಿಸ್ತದೆ. ಆ್ಯಂಡ್ ನೀವು ತುಂಬ ನಿಮ್ಮ ಲೈಫಲ್ಲಿ ಕಾನ್ಫಿಡೆಂಟ್ ಆಗಿ ಮೂವ್ ಆನ್ ಆಗಿದ್ದೀರಾ. ಈ ವ್ಯಕ್ತಿ ಎಲ್ಲೋ ಒಂದು ಕಡೆ ಇವತ್ತೂ ನೀವಾಗ ನೀವು ಬಂದರೆ ಓಕೆ, he still ready ಅಂತ, he or she definitely still ready ಅಂತ ಕಾಣಿಸ್ತಿದೆ ನಿಮ್ಮ ಜೊತೆ ಮತ್ತೆ ಇವರು ಮಿಂಗಲ್ ಆಗೋಕೆ. ಈವನ್ if ಆ ವ್ಯಕ್ತಿ ಬೇರೆಯವ್ರ ಜೊತೆ ಮದುವೆ ಆಗಿರಲಿ ಅಥವಾ ನೀವು ಬೇರೆಯವ್ರ ಜೊತೆ ಮದುವೆ ಆಗಿರಿ, ಬಟ್ ಸ್ಟಿಲ್ ಈ ವ್ಯಕ್ತಿ ಹತ್ರ ನೀವೇನಾದರೂ ಹೋಗಬೇಕು ಅಂತ ಇದ್ದರೆ ಇವ್ರು ಇವತ್ತೂ ನಿಮ್ಮನ್ನು ಮಾತಾಡ್ತಾರೆ, ನಿಮ್ಮ ಜೊತೆ ಸ್ವಲ್ಪ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅಂತಲೇ ಕಾಣಿಸ್ತಾ ಇದೆ. ಯಾಕಂದರೆ this person, C guys, ಒಂದು ಹೇಳ್ತೀನಿ, ಇಲ್ಲಿ ನನಗೆ ಒಂದು that positive energy ಸಿಗ್ತಾ ಇಲ್ಲ ದಟ್ ನಿಮ್ಮ ಜೊತೆ ಇವರು ಒಂದು ಹಾನೆಸ್ಟ್ ಕನೆಕ್ಷನಲ್ಲಿ ಇರ್ತಾರೆ ಅಂತ. ಇಲ್ಲಿ ನಿಮ್ಮ ಜೊತೆನೂ ಇರ್ತಾರೆ, ಪ್ಲಸ್ ಬೇರೆಯವ್ರ ಜೊತೆನೂ ಇರೋ ಚಾನ್ಸಸ್ ನಮಗೆ ಕಾಣಿಸ್ತಾ ಇದೆ. ಆ್ಯಂಡ್ I think ಇದು ನಿಮ್ಮ ಎಕ್ಸ್ ಪಾರ್ಟ್ನರ್ ಆಗಿದ್ದರೆ I think it's very good that that person is your ex. And ಇವ್ರನ್ನ ನೀವು ಆದಷ್ಟು ಬೇಗ ಇವ್ರನ್ನ ಬಿಡೋದೇ ಬೆಟರ್ ಅಂತ ಹೇಳ್ತೀನಿ. ಇನ್ನೂ ನಿಮ್ಮ ಮೈಂಡಲ್ಲಿ ಇವ್ರು ಇದ್ದಾರೆ ಅಂದರೆ please come out of from this person, because ಇವರೆಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಅಟ್ರ್ಯಾಕ್ಟ್ ಮಾಡಿದ್ರೂ ನೀ ಅವ್ರು ಏನೇನು ಹೇಳ್ತಿದ್ದಾರೆ ಅದನ್ನೆಲ್ಲ ನೀವು ಕೇಳಬೇಕು. ನೀವು ಕೇಳಿಲ್ಲ ಅಂದರೆ that person will not understand. Like ನೀವು ಕೇಳಲೇಬೇಕು no matter what. So this is not love. ನಿಮಗೇನು ಇಷ್ಟ ಅದನ್ನು ಅವ್ರು ಅರ್ಥ ಮಾಡಿಕೊಂಡು ನಿಮಗೆ ಮಾಡೋಕ್ಕೆ ಬಿಡಬೇಕು ಅಲ್ವಾ? That is love. But here ನನಗೆ ನಿಮಗೆ ಇಷ್ಟ ಇರಲಿ ಇಷ್ಟ ಇಲ್ಲದೇ ಇರಲಿ, ಅವ್ರೇನೋ ಅಂತಿದ್ದಾರೆ ಅಂದರೆ you have to do, ಆ ಥರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಎರಡು ಕ್ವೀನ್ ಕಾರ್ಡ್ ಬರ್ತಿರೋದ್ರಿಂದ ಡಿಫ್ರೆಂಟ್ ಡಿಫ್ರೆಂಟ್ ಯುನೋ ಸೂಟ್ಸಿಂದ ನನಗಿಲ್ಲಿ ಇನ್ನೊಂದು ಫೀಲಿಂಗ್ ಏನು ಬರ್ತಾ ಇದೆ ಅಂದರೆ, ಈ ವ್ಯಕ್ತಿ ಈಗಲೂ ಎಲ್ಲೋ ಒಂದು ಕಡೆ ಸರ್ಚ್ ಮಾಡ್ತಿದ್ದಾರೆ. ಮೇ ಬಿ ನೀವಿಬ್ಬರು ಅಷ್ಟು ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂತ ಕಾಣಿಸ್ತಿದೆ, ಬಟ್ ಈಗಲೂ ಅವ್ರು ವೇಟ್ ಮಾಡ್ತಿದ್ದಾರೆ, ಒನ್ ಆರ್ ಒನ್ ಡೇ ನಿಮ್ಮ ಕಡೆಯಿಂದ ಇವ್ರಿಗೆ ಕಾಂಟ್ಯಾಕ್ಟ್ ಬಂದೇ ಬರುತ್ತೆ ಅಂತ ಹೇಳಿ. So this kind of this person is waiting for you, waiting for some other lady also ಅಂತ ಕಾಣಿಸ್ತಾ ಇದೆ. ಮೇ ಬಿ ಇವ್ರ ಲೈಫಲ್ಲಿ ಮುಂಚೆನೂ ಕೆಲವು ಲೇಡೀಸ್ ಇದ್ದರು ಅಥವಾ what ever. Okay, ನೀವು ಲೇಡಿ ಇದ್ದೀರಾ ಅಂದರೆ ಅವರು ಜೆಂಟ್ಸ್ ಥರ ನೋಡಿ ಆ ಒಂದು ಪರ್ಸನ್ನ, ರೈಟ್? ಹಾಗಾಗಿ ಅಥವಾ ನೀವೇ ಒಬ್ಬ ಜೆಂಟ್ಸ್ ಇದ್ದೀರಾ ಅಂದರೆ ಆ ಫೀಮೇಲ್ ಇದ್ದಾರಲ್ಲ ಅವ್ರಿಗೆ ತುಂಬ ಆಲ್ರೆಡಿ ಮೇಲ್ ಫ್ರೆಂಡ್ಸ್ ಇದ್ದರು ಅಂತಲೇ ಕಾಣಿಸ್ತಾ ಇದೆ. ಸೊ ಹೌಎವರ್ ಈ ಥರ ರೆಸೊನೇಟ್ ಆಗುತ್ತೆ ನಿಮ್ಮ ಜೊತೆ ಗೈಸ್. ಸೊ ಎಸ್, ಈ ವ್ಯಕ್ತಿ ವೇಟ್ ಮಾಡ್ತಿದ್ದಾರೆ, But he is not adding any efforts, she is not adding any personal efforts. ಅಂದರೆ ಅವ್ರ ಕಡೆಯಿಂದ ಪರ್ಸ್ನಲ್ ಎಫರ್ಟ್ಸ್ಗಳನ್ನು ಹಾಕಿ ಹುಡ್ಕೋ ಥರ ಯಾವುದೇ ರೀತಿ ಇವರೇನೂ ಮಾಡ್ತಿಲ್ಲ. ಅವ್ರ ಪಾಡಿಗೆ ಅವ್ರು ಲೀಡ್ ಮಾಡ್ತಿದ್ದಾರೆ. ಬಟ್ ನೀವು ಡೆಫಿನೆಟ್ಲಿ ಅವ್ರ ಮೈಂಡಲ್ಲಿ ಇದ್ದೀರಾ ಆ್ಯಂಡ್ ಡೆಫಿನೆಟ್ಲಿ ನಿಮ್ಮನ್ನು ಅವರು ಥಿಂಕ್ ಮಾಡ್ತಿರ್ತಾರೆ ಆಗಾಗ ಅಂತಲೇ ಬರ್ತಾ ಇದೆ. Still I want to tell you, this is not a secure relationship. So it's good that God did this, okay? So ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫಾರ್ ಎವ್ರಿ ಒನ್, ನಿಮ್ಮ ಲೈಫಿಂದ ಯಾರಾದರೂ ಆಚೆ ಹೋಗ್ತಿದ್ದಾರೆ, ನಿಮ್ಮನ್ನು ಅವರೇ ಬಿಡ್ತಿದ್ದಾರೆ ಅಥವಾ ನೀವೇ ಅವ್ರಿಗೆ ಬಿಡ್ತಿದ್ದೀರಾ ಅಂದ್ರೂ ಒಂದು ಅರ್ಥ ಮಾಡ್ಕೊಳ್ಳಿ, there is something happening. ಅಂದರೆ ನಿಮ್ಮ ಲೈಫಲ್ಲಿ ಏನೋ ಆಗ್ತಾ ಇದೆ. ಆ ವ್ಯಕ್ತಿ ಮಾಡ್ತಿರೋಂಥ ಕೆಲಸ ಅಥವಾ ಅವ್ರು ಥಿಂಕ್ ಮಾಡ್ತಿರೋದು, ಅವ್ರು ಬೇರೆಯವ್ರ ಹತ್ರ ಮಾತಾಡ್ತಿರೋದು, ಕೆಲವು ಥಿಂಗ್ಸ್ ಇದ್ದಾವೆ, ಅದನ್ನು ನೀವು ನೋಡ್ತಾ ಇಲ್ಲ, ಯೂನಿವರ್ಸ್ ನೋಡ್ತಾ ಇದ್ದಾರೆ. So universe knows very well ನಿಮಗಾಗಿ ಯಾರು ಸರಿ, ನಿಮಗಾಗಿ ಯಾರು ತಪ್ಪು ಅಂತ. ಹಾಗಾಗಿ ಲೈಫಲ್ಲಿ ಕೆಲವೊಬ್ರನ್ನ ಕಳ್ಕೊತೀವಿ, ಕೆಲವೊಬ್ರನ್ನ ಪಡ್ಕೋತೀವಿ. ಸೊ ಜಸ್ಟ್ ಮೂವ್ ಆಗ್ತಾಯಿರಿ, ಒಳ್ಳೆ ಕೆಲಸ ಒಳ್ಳೆ ಕಾರ್ಯ ಮಾಡ್ತಾಯಿರಿ. ಯಾರಿಗೂ ತಪ್ಪಾಗಬೇಕು ಅಂಥೇಳಿ ಯಾವತ್ತೂ ಅನ್ಕೋಬೇಡಿ. ನೀವೆಷ್ಟು ಇಮೋಷ್ನಲ್ ಲೆವೆಲಲ್ಲಿ, ಫಿಸಿಕಲ್ ಲೆವೆಲಲ್ಲಿ ಬೇರೆಯವ್ರ ಬಗ್ಗೆ ಒಳ್ಳೆ ಥಿಂಕ್ ಮಾಡ್ತೀರಾ, ಅಷ್ಟೇ ನಿಮ್ಮ ಜೊತೆ ಒಳ್ಳೇದಾಗೋದೂ ಶುರು ಆಗುತ್ತೆ. Okay guys, thank you and see you in the next video.